ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ನರಸೀಪುರ ಗೌತಮಪುರ ಎಂಬ ಪುಟ್ಟ ಗ್ರಾಮದಲ್ಲಿ ಎನ್ ಎಸ್ ನಾರಾಯಣಮೂರ್ತಿ ಎಂಬ ವೈದ್ಯರು cancer, kidney failure, kidney stone, B P, sugar, ಮೂಲವ್ಯಾಧಿ ರೋಗಕ್ಕೆ ಆಯುರ್ವೇದಿಕ ಚಿಕಿತ್ಸೆ ನೀಡುತ್ತಾ ಬಂದಿರುತ್ತಾರೆ. ಇಲ್ಲಿಗೆ ರಾಜಸ್ಥಾನ, ಮಧ್ಯಪ್ರದೇಶ, ತೆಲಂಗಾಣ, ಕೇರಳದಿಂದ ಹಿಡಿದು ಇನ್ನೂ ಹಲವು ಕಡೆಯಿಂದ ರೋಗಿಗಳು ಬಂದು ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದ ಉದಾಹರಣೆಗಳಿವೆ. ಇಲ್ಲಿ ಕೇವಲ ಭಾನುವಾರ ಮತ್ತು ರವಿವಾರ ಮಾತ್ರ ಔಷಧ ನೀಡಲಾಗುತ್ತದೆ. ಬೆಳಗ್ಗೆ ಏಳರಿಂದ ಹಿಡಿದು ಹನ್ನೆರಡರವರೆಗೆ ಮಾತ್ರ ನೀಡುತ್ತಾರೆ. ಆ ದಿನದಂದು ನೂರಾರು ಸಂಖ್ಯೆಯಲ್ಲಿ ರೋಗಿಗಳು ಸಾಲು ಸಾಲಾಗಿ ನಿಂತಿರುವ ದೃಶ್ಯಗಳು ಕಂಡುಬಂದವು. ನಿಮಗೂ ಇಂಥ ಕಾಯಿಲೆಗಳಿದ್ದಲ್ಲಿ ವೈದ್ಯ ನಾರಾಯಣಮೂರ್ತಿಯವರನ್ನು ಸಂಪರ್ಕಿಸಿರಿ, ಮಾಹಿತಿ ಪಡೆಯಬಹುದು. ನಾರಾಯಣಮೂರ್ತಿಯವರ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಮೂರು ಎರಡು ಐದು ಎಂಟು ಸೊನ್ನೆ ಮೂರು ಮೂರು ಹಾಗೂ ಏಳು ನಾಲ್ಕು ಒಂದು ಒಂದು ಮೂರು ಒಂಬತ್ತು ಎಂಟು ಮೂರು ಮೂರು ಐದು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ವೈದ್ಯರನ್ನು ಪರಿಚಯಿಸುತ್ತೇವೆ.
ಸರ್, ಒಂದೇ ಸೆಕೆಂಡ್ ಸರ್, ಹೇಳಿ ಸರ್.
ನಾರಾಯಣಮೂರ್ತಿ ಅಂತ. ಹಲೋ ಸರ್, ಇದು ವೈದ್ಯ ನಾರಾಯಣಮೂರ್ತಿ ಮೆಡಿಸಿನ್ ಸೆಂಟರ್ ಅಂತ. ಇದು ನರಸೀಪುರ ಶಿವಗಂಗೆ ಹತ್ರ ಇರೋದು. ಇಲ್ಲಿ ಎಲ್ಲಾ ಥರದ ಕ್ಯಾನ್ಸರ್ಗೆ, ಕಿಡ್ನಿ ಸ್ಟೋನ್ಗೆ, ಕಿಡ್ನಿ ಫೇಲ್ಯೂರ್ಗೆ, ಥೈರಾಯ್ಡು, ಅಸಿಡಿಟಿ, ಶುಗರು, ಮೂಲವ್ಯಾಧಿಗೆ ಎಲ್ಲದಕ್ಕೂ ಕೊಡ್ತಾರೆ ಸರ್ ಮೆಡಿಸಿನ್ನು. ಇಲ್ಲಿ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ತೆಲಂಗಾಣ, ಹೈದರಾಬಾದು ಮತ್ತು ಉತ್ತರ ಭಾರ- ಭಾರತ ಮತ್ತು ಮಧ್ಯಪ್ರದೇಶದಿಂದೆಲ್ಲ ಬರ್ತಾರೆ ಸರ್. ಇಲ್ಲಿ ಮೆಡಿಸಿನ್ ತೊಗೊಂಡು ಹೋದವರಿಗೆ ಎಲ್ಲರಿಗೂ ಸರ್ ಆರಾಮಾಗತ್ತೆ. ಆ ಧೈರ್ಯದಿಂದ ಬಂದು ಇಲ್ಲಿ ಮೆಡಿಸಿನ್ ತೊಗೊಂಡು ಹೋಗ್ತಾರೆ ಸರ್. ಒಳ್ಳೆ ಸಕ್ಸಸ್ ಇದೆ ಸರ್ ಇಲ್ಲಿ ತಂದು ಬಂದು ಮೆಡಿಸಿನ್ ಇದೆ. ಅಂದರೆ ಕ್ಯಾನ್ಸರ್ಗೆ ಎಂಟು ತಿಂಗಳು ಮೆಡಿಸಿನ್ ತಗೊಳ್ಬೇಕು, ಎಲ್ಲ ಥರದ ಪಥ್ಯಗಳು ಮಾಡ್ಬೇಕು ಸರ್. ಇಲ್ಲಿ ಇದೆ ಪಥ್ಯಗಳಿದಾವೆ, ಕೆಲವು ಪಥ್ಯಗಳು ಮಾಡಿದ್ರೆ ಸರ್ ಆರಾಮಾಗತ್ತೆ ಸರ್. ಆರಾಮಾಗಿ ಎಷ್ಟೋ ಜನ ಆರಾಮಾಗಿ ಹೋಗಿದ್ದಾರೆ ಸರ್ ಇಲ್ಲಿ ಬಂದು.
ಸರ್, ಇದು ಎಷ್ಟು ದಿವಸ ಒಂದು ಕೊಡ್ತಿದ್ದಾರೆ ಸರ್ ಇಲ್ಲಿ ಔಷಧ?
ಇಲ್ಲಿ ಸರ್ ಇದು ಇನ್ನು ಒಂದು ಮೂವತ್ತು ನಲವತ್ತು ವರ್ಷದಿಂದ ಕೊಡ್ತಾ ಇದ್ದಾರೆ.
ಮೂವತ್ತು ವರ್ಷ ಸರ್.
ಹೌದು.
ಆರಾಮಾಗಿದ್ದಾರೆ ಸರ್?
ಆರಾಮಾಗಿದ್ದಾರೆ ಸರ್, ಆರಾಮಾಗಿ.
ಆರಾಮಾಗಿದ್ದಾರೆ ಸರ್. ಓಕೆ ಸರ್, ಮತ್ತೇನಾದರೂ ಸರ್?
ಸಾಕು ಸರ್.